ಬಟ್ ನನಗೆ ಎಷ್ಟು ಹೇಳ್ಕೊಟ್ರು ಅಂದ್ರೆ ಅವ್ರ ಜೊತೆ ಆಕ್ಟ್ ಮಾಡಿದ್ರೆ ನನ್ಗೆ ಇನ್ನ ಈಸಿ ಅನಿಸ್ತು. ಹೊಸಬ್ರ ಜೊತೆ ಆಕ್ಟ್ ಮಾಡೋದ್ಕಿಂತ ಸರ್ ಜೊತೆ, ಮ್ಯಾಮ್ ಜೊತೆ ಆಕ್ಟ್ ಮಾಡೋದು ತುಂಬಾ ಈಸಿ ಅನಿಸ್ತು. ಪ್ರತಿಯೊಂದು ರಿಯಾಕ್ಷನ್ಸ್ ಯಾವ ಟೈಮಿಂಗ್ ಕೊಡಬೇಕು, ಹೇಗೆ ಕ್ಯೂ ತಗೊಬೇಕು, ಲೈಕ್ ಅವ್ರು ಸಖತ್ತಾಗಿ ಹೇಳ್ಕೊಟ್ರು ನನಗೆ. ಅಂಡ್ ಮ್ಯಾಮ್ ಏನಂದ್ರೆ ನನಗೆ ಬ್ರೇಕ್ ಟೈಮಲ್ಲಿ ಕಾಫಿ ಪಾರ್ಟ್ನರ್. ಸೊ ಯಾವಾಗ್ಲೂ ಬಂದು ಕೇಳ್ತಾ ಇದ್ದೆ, ಮ್ಯಾಮ್ ಕಾಫಿ ಕುಡಿತೀರಾ? ನನ್ಗಂತೂ ಕಾಫಿ ಅಂದ್ರೆ ಸಖತ್ ಇಷ್ಟ. ಸೊ ಫಸ್ಟ್ ಕೇಳ್ತಾ ಇದ್ದೆ ಮ್ಯಾಮ್ನ, ಮ್ಯಾಮ್ ಒಂದು ಕಾಫಿ ಕುಡಿತೀರಾ ಅಂತ. ಅಂಡ್ ಮ್ಯಾಮ್ದು ಅಂತೂ ನಾನು ಫಸ್ಟ್ ಆನಂದ್ ಸಿನಿಮಾಯಿಂದಾನೇ ದೊಡ್ಡ ಫ್ಯಾನ್ ಮ್ಯಾಮ್ ನಾನು. ಚಿಕ್ ಅಲ್ಲ ಇವಾಗ ಅಲ್ಲ ಚಿಕ್ಕ ಹುಡುಗಿ ಅಲ್ಲ, ಇವಾಗ ನಾನು ಮ್ಯಾಮ್ ಅಂತ ನೋಡಿದ ತಕ್ಷಣ ಹೇಳ್ದೆ, ಯಾರು ನೋಡಿದ್ರೆ ತಾಯಿ ಅಂತ ಹೇಳ್ತಾರ ನೋಡಿ, ಈಗ್ಲೂ ಹೀರೋಯಿನ್ ಕ್ಯಾರೆಕ್ಟರ್ ಮಾಡೋ ತರನೇ ಇದಾರೆ ಮ್ಯಾಮ್. ಬಟ್ ಅಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರ್ನು ಅಷ್ಟು ವರ್ಷನು ಅಷ್ಟು ಚೆನ್ನಾಗಿ ಮಾಡಿ ಅಂಡ್ ಇವತ್ತು ನನಗೆ ಸುಮಾರು ವಿಷಯ ಹೇಳ್ಕೊಟ್ಟಿದ್ದಾರೆ. So thank you Achu sir, thank you Sudharani ma'am. And Saptami ನನಗೆ ತುಂಬಾ ಒಳ್ಳೆ ಫ್ರೆಂಡು. ಸೆಟ್ಟಲ್ಲಿ ಫುಲ್ ಸಖತ್ ಮಜಾ ಮಾಡ್ತಿದ್ವಿ. ಎಸ್ಪೆಷಲಿ ಊಟದ ವಿಷಯ ಅಂತೂ ಮಾತಿದ್ರೆ ಬರೀ ಊಟ. ಈಗ ಸಂತೋಷ್ ಸರ್ ಜೊತೆ ಕೆಲಸ ಮಾಡಿದಾಗಂತೂ ಊಟ ಮಾತ್ರ ಸಖತ್ತಾಗಿರುತ್ತೆ. ಎಲ್ಲೇ ಯಾವುದೇ ಏರಿಯಾಲ್ ಶೂಟಿಂಗ್ ಆದ್ರೂ ಕರೆಕ್ಟ್ ಆಗಿ ಆ ಏರಿಯಾಲ್ ಏನ್ ಸ್ಪೆಷಲ್ ಅಂತ ತರಿಸ್ತಾ ಇದ್ರು. ಅಂಡ್ ಎಲ್ರು ಒಟ್ಟಿಗೆ ಕೂತ್ಕೊಂಡು ಒಂದ್ ಕುಟುಂಬ ತರ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಅಂಡ್ ಸಪ್ತಮಿ ಜೊತೆ ಕಂಫರ್ಟ್ ಇರೋದ್ರಿಂದ, ಇಬ್ರು ಸೇಮ್ ಏಜ್ ಇರೋದ್ರಿಂದ ಕಾಲೇಜ್ ಪೋರ್ಷನ್ಸ್ ಎಲ್ಲ ನನಗೆ ತುಂಬಾ ಕಂಫರ್ಟಬಲ್ ಆಯ್ತು. And thank you so much Saptami, ನನ್ಗೆ ತುಂಬಾ ಖುಷಿ ಆಯ್ತು ಫಸ್ಟ್ ಸಿನಿಮಾ ನಿಮ್ ಜೊತೆ ಮಾಡಿ. ಅಂಡ್ ಶ್ರೀಶಾ ಸರ್ ಬಗ್ಗೆ ಹೇಳ್ಬೇಕು, ಅವ್ರೇನಂದ್ರೆ ಅವರು ಅಷ್ಟೇ ನನ್ಗೆ.